ಹಾಯ್, ಹಲೋ, ನಮಸ್ಕಾರ. Welcome back to my channel Ammu Sagar vlogs. ಎಲ್ಲರೂ ಹೇಗಿದ್ದೀರಾ? ನಾನು ಇಷ್ಟು ದಿನ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಿದ್ದೆ, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಿದ್ದೀನಿ. ನಾನಿವತ್ತು ಮಂತ್ರಲಾಯ ಹೋಗ್ತಿದ್ದೀನಿ. ನಾನಿವತ್ತು ಮಂತ್ರಲಾಯ ಹೋಗ್ತಾ ಇದ್ದೀನಿ ನಮ್ಮ ಫ್ಯಾಮಿಲಿ ಜೊತೆ ಸೇರಿ. ನಾನಿದು ಫಸ್ಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ.
ಇಲ್ಲಿ ಬಂದುಬಿಟ್ಟು ನಾವು ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಟ್ರೈನ್ 6:30ಗಿದೆ. Gauribidanur to Mantralaya direct train ಇದೆ. ಸೊ ಇಲ್ಲೆಲ್ಲ ನನ್ನ ಚಾನಲ್ಗೆ ಹಾಯ್ ಮಾಡ್ತಿದ್ದಾರೆ ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕನ ಮಗ. ಟ್ರೈನ್ ಇನ್ನೇನು ಬರುತ್ತೆ, ಒಂದು 5 ಮಿನಿಟ್ಸು ಬಂತು ನೋಡಿ. ಟ್ರೈನಲ್ಲಿ ಕೂತಿದ್ದೀವಿ ನಾವು. ಡಿನ್ನರ್ಗೆ ಲೆಮನ್ ರೈಸ್ ಮಾಡ್ಕೊಬಂದಿದ್ವಿ. ಟ್ರೈನಲ್ಲಿ ಏನು ಊಟ ಅಷ್ಟೊಂದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ವಿ ಇವಾಗ. ನಾನು ಮಂತ್ರಲಾಯ ಇದು ಸೆಕೆಂಡ್ ಟೈಮ್ ಹೋಗ್ತಿರೋದು, ಬಟ್ ಟ್ರೈನಲ್ಲಿ ಹೋಗ್ತಿರೋದು ಫಸ್ಟ್ ಟೈಮ್. ಈ ಥರ ಫ್ಯಾಮಿಲಿ ಜೊತೆ ಹೋಗೋದು ತುಂಬ ಚೆನ್ನಾಗಿರುತ್ತೆ ಟ್ರೈನಲ್ಲಿ ಮಾತ್ರ.
ಫೈನಲಿ ಮಂತ್ರಲಾಯ ಇಳಿದ್ವಿ ಇವಾಗ ತಾನೇ. ಟೈಮ್ ಬಂದುಬಿಟ್ಟು 12:30 ಆಗಿದೆ.
ನಾವು ಟ್ರೈನ್ ಇಳಿದಾಗ ಯಾರೂ ಕಾಣಿಸಿಲ್ಲ, ಬಟ್ ಟ್ರೈನ್ ಇಳಿದ ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಎಲ್ಲರೂ ಇಳಿದಿದ್ರು. ತುಂಬ ಕ್ರೌಡ್ ಇತ್ತು. ಇದು ಮಂತ್ರಲಾಯ ಸ್ಟೇಷನ್ನು ನೋಡ್ತಿರ್ಬೋದು. ನಾವು ಇಳಿದಿದ್ದು 12:30, ಹಾಗೆ ಮಿಡ್ ನೈಟ್ ಆದರೂ ತುಂಬ ಜನ ಇದ್ದರು. ಇಲ್ಲಿ ಏನು ಮೈನ್ ಏನಂದರೆ ಪ್ಲಸ್ ಪಾಯಿಂಟು, ನಾವು ಎಷ್ಟೊತ್ತಲ್ಲೇ ಇಳಿದ್ರೂ ಕೂಡ ನಾವು ಮಂತ್ರಲಾಯ ಹೋಗೋದಕ್ಕೆ ತುಂಬ ಟ್ಯಾಕ್ಸಿ ಇರುತ್ತೆ, ಆಟೋ ಇರುತ್ತೆ, ಎಲ್ಲ ವೆಹಿಕಲ್ಸ್ ಇರುತ್ತೆ. ಬಟ್ ಈಗ ನಾವು ಮಂತ್ರಾಲಯಕ್ಕೆ ಬಂದ್ವಿ, ರೀಚ್ ಆದ್ವಿ. ರೈಲ್ವೆ ಸ್ಟೇಷನ್ನಿಂದ ಮಂತ್ರಾಲಯಕ್ಕೆ 15 ಕಿಲೋಮೀಟರ್ಸ್ ಇದೆ. ನಾವು ಒಂದು ಹಾಫ್ ಆನ್ ಅವರ್ ಆಟೋದಲ್ಲಿ ಬರಬೇಕು. ನಾವು ಆಟೋದಲ್ಲೇ ಬಂದಿದ್ದು. ಈಗ ತಾನೇ ರೂಮ್ಗೆ ಎಂಟ್ರಿ ಆದ್ವಿ. ನಾವು ಮಠದ ಕಡೆಯಿಂದ ಯಾವುದೇ ರೂಮ್ ಬುಕ್ ಮಾಡ್ಕೊಂಡಿರಲಿಲ್ಲ. ಮೊದಲೇ ನಾವು ಬರಬೇಕು ಅಂತ ಏನಾದರೂ ಪ್ಲ್ಯಾನ್ ಇದ್ದಿದ್ದರೆ ನಾವು ಬುಕ್ ಮಾಡ್ಕೊತಿದ್ವಿ. ಬಟ್ ಸಡನ್ಲಿ ನಾವು ಬಂದಿದ್ದಲ್ವ, ಸೊ ನಾವು ಬುಕ್ ಮಾಡ್ಕೊಂಡಿಲ್ಲ. ರೂಮ್ ಮಠದ ಕಡೆಯಿಂದ ರೂಮ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಔಟ್ಸೈಡ್ ತೊಗೊಂಡ್ವಿ. ಬಟ್ ನಾವು ಕೊಟ್ಟಿರೋ ಕಾಸ್ಟ್ಗೂ ರೂಮ್ಗೂ ಸ್ವಲ್ಪನೂ ಡಿಫ್ರೆನ್ಸೇ ಇರಲಿಲ್ಲ.
ಬೆಳಿಗ್ಗೆ ಸಿಗ್ತೀವಿ, bye. Hello, good morning, welcome back to my channel Ammu Sagar vlogs.
ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಈಗ ರೆಡಿ ಆಗಿದ್ದೀವಿ.
ಎಲ್ಲರೂ ಹೇಗಿದ್ದೀರಾ? ನಾವು ರೆಡಿ ಆಗಿಬಿಟ್ಟು ಆಲ್ರೆಡಿ ಕೂತ್ಕೊಂಡಿದ್ದೀವಿ. ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕು. ಚೋಟು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ. ಹಾಯ್ ಮಾಡು ಚೋಟು, ಹಾಯ್ ಮಾಡೋಣ. ದೇವಸ್ಥಾನ ಹತ್ರ ಹೋದ್ಮೇಲೆ ಸಿಗ್ತೀನಿ, ಬಾಯ್.
ದೇವಸ್ಥಾನದ ಹತ್ರ ಬಂದ್ವಿ. ನಾವು ಹೋಗಿದ್ದು ಹಬ್ಬದ ದಿನ, ಸೊ ಫುಲ್ ಕ್ರೌಡ್ ಇತ್ತು. ಬಟ್ ದರ್ಶನ ಮಾತ್ರ ಚೆನ್ನಾಗಾಯಿತು. ಬೇಗ ಬಂದ್ವಿ ನಾವು ಔಟ್ಸೈಡು. ಇಲ್ಲಿ ನಾವು ಹೂವು ತೊಗೊತಾ ಇದ್ದೀವಿ, ಮುಡ್ಕೊಳ್ಳೋಣ ಅಂದ್ಬಿಟ್ಟು. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ, ಸೊ ಹೂವು ತೊಗೊತಾ ಇದ್ವಿ.
ನಾನು, ಅಮ್ಮ, ಅಕ್ಕ ನೋಡ್ತಿರ್ಬೋದು ಹೋಗ್ತಾ ಇದ್ದೀವಿ. ಬಬ್ಲು ಅವರೆಲ್ಲ ಮುಂದೆ ಹೋಗ್ತಿದ್ದಾರೆ. ನಾನು ಕೆಲವೊಂದು ಇಲ್ಲಿ ರೀಲ್ಸ್ ಮಾಡೋಣ ಅಂತ ಇಲ್ಲಿ ರೀಲ್ಸ್ ಮಾಡ್ಕೊತಾ ಇದ್ವಿ. ಅಕ್ಕ ಅವರೆಲ್ಲ ವೆಯ್ಟ್ ಮಾಡ್ತಿದ್ರು ನನಗೆ. ನಾವು ಅರ್ಲಿ ಮಾರ್ನಿಂಗ್ ಒಂದು 7:30ಗೆಲ್ಲ ಹೋಗ್ತಿದ್ವಿ ದರ್ಶನಕ್ಕೆ. ತುಂಬ ಚೆನ್ನಾಗಿತ್ತು ಆ ಟೈಮಲ್ಲಿ ಮಾತ್ರ. ಅಷ್ಟೊತ್ತಿಗೆ ಫುಲ್ಲು ಬಿಸಿಲು ಬಂದಿತ್ತು. ಇನ್ನೂ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಇದು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಏನಾದರೂ ಸ್ವಲ್ಪ ಮಿಸ್ಟೇಕ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ ನನಗೆ. ನಾನು ಮಂತ್ರಾಲಯಕ್ಕೆ 2018ರಲ್ಲಿ ಬಂದಿದ್ದೆ, ಮತ್ತು ಅದಾದಮೇಲೆ ಮಂತ್ರಾಲಯ ಹೋಗೋಕ್ಕೆ ಆಗಿಲ್ಲ. ಇವಾಗ ಬಂದಿರೋದು ತುಂಬ ಖುಷಿ ಆಯಿತು ನನಗೆ. ನಾನು ರಾಯರನ್ನ ತುಂಬ ನಂಬ್ತೀನಿ. ಇಲ್ಲಿ ಮಂಚಾಲಮ್ಮ ದೇವಿ ದರ್ಶನ ಮಾಡಿಕೊಂಡು ರಾಯರನ್ನ ಭೇಟಿ ಮಾಡಬೇಕಲ್ವ, ಸೊ ನಾವು ಇಲ್ಲಿ ದರ್ಶನ ಮಾಡ್ಕೊತಾ ಇದ್ವಿ. ನಾನು ಫಸ್ಟ್ ಹೋದಾಗ ಅಲ್ಲೆಲ್ಲ ಒಳಗಡೆ ಬಿಡ್ತಿದ್ರು, ಇವಾಗ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಕೇಳಿದ್ವಿ ನಾವು, ಆವಾಗ ಬಿಡಲ್ಲ ಅಂತ ಹೇಳಿದರು. ದರ್ಶನ ಎಲ್ಲ ಮಾಡ್ಕೊಬಂದು ಹೊರಗಡೆ ಕೂತಿದ್ವಿ. ಒಟ್ಟಿನಲ್ಲಿ ಪೀಸ್ಫುಲ್ಲಾಗಿರುತ್ತೆ ರಾಯರ ಮಠ. ಎಲ್ಲ ದರ್ಶನ ಮಾಡ್ಕೊಬಂದು ನಾವು ಅಲ್ಲಿಂದ ನಾವು ಹೊರಟು ಬಿಚ್ಚಾಲೆಗೆ ಬಂದ್ವಿ. ಇಲ್ಲಿ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿರೋದು. ನೀರಂತೂ ಸ್ವಲ್ಪ ಕಡಿಮೆ ಇತ್ತು, ಆದರೂ ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ಲೇಸು. ಇನ್ಯಾವತ್ತೇ ಆಗಲಿ ಮಂತ್ರಾಲಯ ಹೋದಾಗ ಈ ಪ್ಲೇಸ್ನ ಮಾತ್ರ ಯಾರೂ ಮಿಸ್ ಮಾಡಬೇಡಿ. ಹೋಗಿ ನಾನು ಕೂಡ ಯಾವತ್ತೂ ಮಿಸ್ ಮಾಡಲ್ಲ, ಆ ಥರ ಇದೆ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಬೃಂದಾವನ ವಿಡಿಯೋ ಮಾಡಬಾರ್ದಂತೆ, ನನಗೆ ಗೊತ್ತಿರಲಿಲ್ಲ. ಕೆಲವರು ಮಾಡ್ಕೊತಾ ಇದ್ದರು, ಬಟ್ ಅಲ್ಲಿರೋರು ಮಾಡ್ಕೋಬೇಡಿ ಅಂತ ಹೇಳಿದರು. ಸೊ ನಾನು ಫುಲ್ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ. ಅಲ್ಲೆಲ್ಲ ಹೋಗಿ ಬಂದಮೇಲೆ ನಾವು ಬಿಚ್ಚಾಲೆ ಹನುಮಾನ್ ಟೆಂಪಲೆಲ್ಲ ಹೋಗಿ ಬಂದಮೇಲೆ ನಾವು ಮತ್ತೆ ಈವ್ನಿಂಗ್ ರಾಯರ ದರ್ಶನಕ್ಕೆ ಬಂದ್ವಿ. ಆವಾಗ ತುಂಬ ಚೆನ್ನಾಗಿತ್ತು. ಆವಾಗ ಕ್ರೌಡ್ ಯಾರೂ ಇರಲಿಲ್ಲ. ನಾವು ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಹೆಂಗಿತ್ ಬೇಬಿ ಮಂತ್ರಾಲಯ ದರ್ಶನ?
ತುಂಬಾ ಚೆನ್ನಾಗಿತ್ತು ಬಬ್ಲು. ನಾನು ಬೆಳಗ್ಗೆನೂ ದರ್ಶನಕ್ಕೆ ಬಂದೆ, ಇವಾಗಲೂ ಬಂದೆ, ಬಟ್ ಇವಾಗ ತುಂಬಾ ಚೆನ್ನಾಗಿದೆ. ತುಂಬಾ ದಿನದಿಂದ ರಾಯರ ದರ್ಶನ ಮಾಡ್ಕೋಬೇಕು ಅನ್ಕೊಂತ ಇದ್ದೆ. ದರ್ಶನ ಎಲ್ಲ ಆಯ್ತು, ತುಂಬಾ ಚೆನ್ನಾಗಿದೆ.
ಇದಾಗಿತ್ತು ನನ್ನ ಫಸ್ಟ್ ವ್ಲಾಗು. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you, thanks for watching.